ನಮಸ್ಕಾರ.
ಸ್ವಲ್ಪ ಹಿಂದೆ.
ನಾನು ಪ್ರಾಚಿಗೌಡ. ಯಲಹಂಕದಲ್ಲಿ 25ನೇ ತಾರೀಕು ರೊಟ್ಟಿ ಪಂಚಮಿ ಹಬ್ಬವನ್ನು ಮಾಡ್ತಾ ಇದ್ವಿ. ಈ ಒಂದು ಹಬ್ಬ ಉತ್ತರ ಕರ್ನಾಟಕದ ಸಂಸ್ಕೃತಿಯ ಒಂದು ಹಬ್ಬ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ನಾವು ನೋಡ್ತಾ ಇದ್ವಿ, ಬೆಂಗಳೂರಲ್ಲಿ ಸುಮಾರು 40ರಿಂದ 50 ಲಕ್ಷ ಜನ ಉತ್ತರ ಕರ್ನಾಟಕದವರಿದ್ದಾರೆ. ಬೆಂಗಳೂರಲ್ಲದೆ ಇನ್ನು ಬೇರೆ ಬೇರೆ ದೇಶದಲ್ಲಿನೂ ಉತ್ತರ ಕರ್ನಾಟಕ ಜನ ಇದ್ದಾರೆ. ಹಾಗಾಗಿ ಈ ಉತ್ತರ ಕರ್ನಾಟಕ ಹಬ್ಬನ ಯಾವುದು ಜನನ ಮರಿಬಾರ್ದು ಬೆಂಗಳೂರಿಗೆ ಬಂದು ಅಂತ ಹೇಳಿ ಇದೊಂದು ನೆನಪಿಸುವಂಥ ಹಬ್ಬ ಅಂತ ನಾವು ರೊಟ್ಟಿ ಪಂಚಮಿ ಹಬ್ಬನ ಮಾಡ್ತಾ ಇದ್ವಿ. ಜೊತೆಗೆ ಇವತ್ತು ನಾವು ನೋಡ್ತಾ ಇದೀವಿ, ಎಲ್ಲರೂ ರೊಟ್ಟಿನ ಇಷ್ಟಪಡ್ತಾ ಇದ್ದಾರೆ ಎಲ್ಲ ಕಡೆನೂ. ಆದರೆ ಇವತ್ತು ಹಲವಾರು ಜನ ಏನು ಮಾಡ್ತಾ ಇದ್ದಾರೆ ಅಂದ್ರೆ, ನಮ್ಮ ಉತ್ತರ ಕರ್ನಾಟಕದ ರೊಟ್ಟಿನ ಕಮರ್ಷಿಯಲ್ ಆಗಿ ಬೇರೆ ಬೇರೆ ಹೋಟೆಲ್ಸ್ಗಳಲ್ಲೆಲ್ಲ ಇಟ್ಬಿಟ್ಟು ಅದು ತಟ್ಟಿ ಮಾಡ್ತಾ ಇಲ್ಲ. ಅದನ್ನ ತಟ್ಟದೆ ಈಗ ನಾವು ಚಪಾತಿ ಮಾಡ್ದಂಗೆ ಮಾಡಿ ಅದರಲ್ಲಿ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿ ಈ ಒಂದು ರೊಟ್ಟಿನ ಮಾಡಿ ಜನಗಳನ್ನ ಮೋಸ ಮಾಡಿ ಇದು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈ ಒಂದು ಅವೇರ್ನೆಸ್ ಆಗ್ಬೇಕಂತ ಹೇಳಿ ಇದು ನಾನು ತುಂಬಾ ಕಡೆ ಎಲ್ಲ ಕಡೆ ವಾಟ್ಸಪ್ ಗ್ರೂಪಲ್ಲಿ ಎಲ್ಲ ಕಡೆನ ನಾನು ಹಾಕಿ ಪ್ರಚಾರವನ್ನು ಮಾಡ್ತಾ ಇದ್ವಿ. ದಯವಿಟ್ಟು ಈ ಥರ ಮಾಡಬೇಡಿ. ಯಾಕಂದ್ರೆ ನಮ್ಮ ರೊಟ್ಟಿ ಪಂಚಮಿ ಬಂದು ಉತ್ತರ ಕರ್ನಾಟಕದ ಬಹಳ ಫೇಮಸ್ ಆಗಿರುವಂಥ ರೊಟ್ಟಿ. ಯಾಕಂದ್ರೆ ಜನ ಎಲ್ಲ ನಂಬಿದ್ದಾರೆ, ಇವತ್ತು ಶುಗರ್ ಬರಲ್ಲ ರೊಟ್ಟಿ ತಿಂದ್ರೆ, ಯಾವ್ಯಾವ ರೋಗಗಳು ಬರಲ್ಲ ಅಂತ ಹೇಳಿ. ಹಾಗಾಗಿ ಇದನ್ನ ಯಾವುದು ಮೋಸ ಮಾಡಬೇಡಿ ಅಂತ ಹೇಳಿ ಒಂದು ದೊಡ್ಡ ಅವೇರ್ನೆಸ್ ನಾವು ಮಾಡೋಣ ಅಂತ ಹೇಳಿ ಈ ಒಂದು ಹಬ್ಬನ 25ನೇ ತಾರೀಕು ನಾವು ಮಾಡ್ತಾ ಇದ್ವಿ. ದಯವಿಟ್ಟು ಎಲ್ಲರೂ ಯಾರ್ಯಾರಿದ್ದೀರಾ ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮನ ಯಶಸ್ವಿಯನ್ನಗೊಳಿಸಿ ಅಂತ ಹೇಳಿ ನಿಮ್ಮೆಲ್ಲರ ಹತ್ರ ಕೇಳ್ಕೊತೀನಿ. ನಮಸ್ಕಾರ.